ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಕತ್ತಲಿನಿಂದ ಬೆಳಕಿನೆಡೆಗೆ, ಅಂದರೆ ಕತ್ತಲನ್ನು ಓಡಿಸುವ ಶಕ್ತಿ ಇರೋದು ಬೆಳಕಿಗೆ ಮಾತ್ರ. ನೋಡಿ, ಕತ್ತಲಲ್ಲಿ ದೀಪ ಉರಿತಾ ಇದೆ, ಹಾಗೆ ಕತ್ತಲನ್ನು ಓಡಿಸುವ ಶಕ್ತಿ ಇರೋದು ಬೆಳಕಿಗೆ ಮಾತ್ರ. ಇಂಥ ಒಂದು ದೀಪಾರಾಧನೆಯಿಂದ ಮನೆಯಲ್ಲಿ ಸಕಲ ವಾಸ್ತುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಾದರೆ ಯಾಕೆ ನಾವು ದೀಪಾರಾಧನೆ ಮಾಡಬಾರ್ದು ಅಲ್ವಾ? ಹೌದು ಸ್ನೇಹಿತರೆ, ಅಂಥ ಒಂದು ವಾಸ್ತು ದೋಷನ ನಿವಾರಣೆ ಮಾಡುವಂಥ ಒಂದು ದೀಪದ ಬಗ್ಗೆ ನಾನಿವತ್ತು ಹೇಳಿಬಿಟ್ಟು ಹಾಗೆ ಆ ದೀಪನ ಹೇಗೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಒಂದು ವಾಸ್ತು ದೀಪ. ವಾಸ್ತು ತಜ್ಞರು ಡಾಕ್ಟರ್ ರಮೇಶ್ ಚಂದ್ರ ಅವರು ಒಂದ್ಸರಿ ವಿಡಿಯೋ ಮಾಡಿ ಹಾಕಿದರು. ಆ ವಿಡಿಯೋನ ನೋಡಿ ನಾವು ತುಂಬಾ ಸರ್ಚ್ ಮಾಡಿದ್ವಿ, ಈ ದೀಪಕ್ಕೆ ನಮಗೆ ಸಿಕ್ಕಿರಲಿಲ್ಲ. ಆನ್ಲೈನಲ್ಲೆಲ್ಲ ಇವಾಗ ಸಿಗುತ್ತೆ. ಸುಮಾರು ಮೂರು ವರ್ಷ ಹಿಂದೆ ನಮಗೂ ಕೂಡ ಒಂದು ಮೇಳದಲ್ಲಿ ಸಿಕ್ಕಿತ್ತು, ಜಿ ಕೆ ವಿ ಕೆ ಮೇಳದಲ್ಲಿ ನಾವು ತೊಗೊಂಡು ಬಂದು ಈಗ ದೀಪಾರಾಧನೆ ಮಾಡ್ತಾಯಿದ್ದೀನಿ. ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಫ್ರೆಂಡ್ಸ್, ತುಂಬಾ ಒಳ್ಳೆಯದಾಗಿದೆ. ಅದಕ್ಕೆ ನಿಮಗೆಲ್ಲ ಯಾಕೆ ತೋರಿಸ್ಬಾರ್ದು ಅಂತ ನನ್ನೇ ದೀಪ ಹಚ್ಚುವಾಗ ನಾನು ಅಂದ್ಕೊಂಡೆ, ಆಗ ವಿಡಿಯೋನ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರೂ ವಾಸ್ತುದೋಷ ಇದ್ದರೆ ಈ ರೀತಿ ದೀಪನ ಹಚ್ಚೋದ್ರಿಂದ ನಿಮಗೆ ನಿಜವಾಗ್ಲೂ ತುಂಬಾ ಪರಿಹಾರ ಸಿಗುತ್ತೆ. ನೋಡಿ, ಈ ದೀಪ ಮೇಲ್ಗಡೆಯಿಂದ ಬತ್ತಿ ಹಾಕಬೇಕು, ಕೆಳಗಡೆಯಿಂದ ಎಣ್ಣೆ ಹಾಕಬೇಕು. ತುಂಬಾ ಡಿಫ್ರೆಂಟ್ ಆಗಿದೆ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಎಮ್ ಎಲ್ ಎಣ್ಣೆ ಹಾಕಿದರೆ ಸಾಕು, ಎಂಟತ್ತು ಅವರ್ ಉರಿಯುತ್ತೆ. ತುಂಬಾ ಜಾಸ್ತಿ ಹೊತ್ತು ಉರಿಯುತ್ತೆ ಅಂದರೆ ತಿಳ್ಕೊಳ್ಳಿ ಅದರಲ್ಲಿ ಎಂಥ ಪವಾಡ ಇದೆ ಅಂತ. ನಾರ್ಮಲ್ ದೀಪಗಳಿಗೆಲ್ಲ ಅಷ್ಟು ಎಣ್ಣೆ ಹಾಕಿದರೆ ಕರೆಕ್ಟಾಗಿ ಎರಡು ಅವರ್ ಕೂಡ ಉರಿಯಲ್ಲ. ನೋಡಿ, ಕೆಳಗಡೆಯಿಂದ ಎಣ್ಣೆ ಹಾಕ್ತೀವಿ, ಅದೇ ಇದರ ವಿಶೇಷತೆ. ತುಂಬಾ ವಿಸ್ಮಯ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಎಣ್ಣೆನ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಅದ್ಭುತವಾದ ಚಮತ್ಕಾರನೇ ನಡೆಯುತ್ತೆ ಮನೆಯಲ್ಲಿ. ನಾನು ತುಂಬಾ ಸಮಸ್ಯೆಗಳನ್ನ ಫೇಸ್ ಮಾಡ್ತಾಯಿದ್ವಿ. ಈ ದೀಪ ಹಚ್ಚಲಿಕ್ಕೆ ಸ್ಟಾರ್ಟ್ ಆದಮೇಲೆ ನಿಜವಾಗ್ಲೂ ತುಂಬಾ ಪರಿಹಾರಗಳು ಸಿಕ್ಕಿದೆ. ಈ ರೀತಿ ಎಣ್ಣೆನ ಹಾಕ್ತಾಯಿದ್ದೀನಿ ನೋಡಿ. ನಾನು ನಿನ್ನೆ ಸೋಮವಾರ ನಮ್ಮ ಮನೆ ದೇವ್ರ ವಾರ, ಹಾಗಾಗಿ ನಿನ್ನೆ ಹಚ್ಚೋವಾಗ ನಾನು ನಿಮಗೂ ಯಾಕೆ ತೋರಿಸ್ಬಾರ್ದು ಅಂದ್ಬಿಟ್ಟು ತೋರಿಸ್ಕೊಂಡು ದೀಪ ಹಚ್ಚಿದ್ದು. ಇವತ್ತು ಬೆಳಿಗ್ಗೆ ಕೂಡ ನಾನು ವಿಡಿಯೋನ ಹಿಡಿದು ಹಾಕಿದ್ದೀನಿ ನೋಡಿ. ಇವಾಗ್ಲವರೆಗೂ ಕೂಡ ಉರಿತಾ ಇದೆ, ಬೆಳಿಗ್ಗೆ ಎಂಟು ಗಂಟೆ ಆದರೂ ಕೂಡ. ನೋಡಿ, ಎಣ್ಣೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಹಾಕಿ ತಿರುಗಿಸೋಷ್ಟರಲ್ಲೇ ಬತ್ತಿಗೆಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ಇಳ್ಕೊಂಡಿದೆ ನೋಡಿ. ನಿಜವಾಗ್ಲೂ ಪವಾಡ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟೊತ್ತು ಉರಿತಾ ಇದೆ. ಆಗಲೇ ಎಂಟು ಗಂಟೆ ಮೇಲೆ ಆಯಿತು, ಎಂಟೂವರೆ ಆಯಿತು, ಇನ್ನೂ ಕೂಡ ಉರಿತಾ ಇದೆ. ಮತ್ತು ಮನೆಯಲ್ಲಿ ಸುಮಾರು ವಾಸ್ತು ದೋಷಗಳಿದ್ದರೆ ಆ ವಾಸ್ತುನ ಚೇಂಜ್ ಮಾಡಿ, ಅದ ಅದನ್ನು ತಂದಿಡಿ ಇದನ್ನು ತಂದಿಡಿ ಅಂತ ತುಂಬಾ ಹೇಳಿ ಹೆದರಿಸ್ತಾರೆ. ಮೊದಲೇ ಹೆದರಿದವ್ರ ಮೇಲೆ ಹಾವು ಎಸ್ದಂಗೆ ಅಂತಾರಲ್ಲ, ಆ ಥರ ಹೆದ್ರುಕೊಳ್ಳೋ ಬದಲು ಈ ಥರ ವಾಸ್ತು ದೀಪನ ಹಚ್ಚಿದರೆ ಸಾಕು, ತುಂಬ ವಾಸ್ತು ದೋಷಗಳಿಂದ ನಮಗೆ ಪರಿಹಾರ ಸಿಗುತ್ತೆ. ಕುಂಕುಮ ಹಚ್ತಾ ಇದ್ದೀನಿ. ಹಚ್ಚಲೇಬೇಕು ಅಂತ ಏನಿಲ್ಲ, ದೀಪ ಹಚ್ಚಿದರೆ ಸಾಕು ಮನೆಯಲ್ಲಿ ತುಂಬಾ ಪರಿಹಾರ ಸಿಗೋವಂಥದ್ದು. ಆದರೆ ಕುಂ ಕುಂಕುಮ ಸೌಭಾಗ್ಯದ ಸಂಕೇತ ಅಲ್ವಾ, ಹಾಗಾಗಿ ನಾವು ಹಿಂದೂಗಳು ಪೂಜೆಗೆ ಮುಂಚೆ ಕುಂಕುಮನ ಧರಿಸಿ ಅಭ್ಯಾಸ, ಹಾಗಾಗಿ ಅರಿಶಿನ ಕುಂಕುಮನ ಧಾರಣೆ ಮಾಡ್ತಾ ಇದ್ದೀನಿ.
ಅರಿಶಿನ ಕುಂಕುಮನ ಹಚ್ಕೊಂಡೆ. ಹೂವು ಇದ್ದರೆ ಇಡ್ಬೋದು, ಮನೆಯಲ್ಲಿ ಹೂವು ಇಲ್ಲ ಅಂದರೂ ಪರವಾಗಿಲ್ಲ, ಒಂದೇ ಒಂದು ತುಳಸಿ ದಳ ಇಟ್ಟರೂ ಕೂಡ ಸಾಕು. ನಾನು ಹೂವನ್ನು ಡೆಕೋರೇಟ್ ಮಾಡಲಿಕ್ಕೆ ಅಂದ್ಬಿಟ್ಟು ನಾನು ಪ್ಲೇಟನ್ನು ಇಡ್ತಾಯಿದ್ದೀನಿ, ಇಲ್ಲಾಂದರೆ ಪ್ಲೇಟೆಲ್ಲ ಇಡೋವಂಥ ಅಗತ್ಯ ಏನೂ ಇಲ್ಲ. ಬರೀ ನೆಲದ ಮೇಲೆ ಇಡಬಾರ್ದು ಅನ್ನೋ ಕಾರಣಕ್ಕೆ ಒಂದು ತಟ್ಟೆನ ಇಟ್ಕೊಂಡಿದ್ದೆ ಕೆಳಗಡೆ. ಹೂವನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಅದಕ್ಕೆ ನಾನಿವತ್ತು ನಿಮಗೆ ತೋರಿಸ್ಕೊಡ್ಲಿಕ್ಕೆ ಅಂದ್ಬಿಟ್ಟು ಎಲ್ಲ ತೋರಿಸ್ಬಿಟ್ಟು ಹಚ್ತಾ ಇದ್ದೀನಿ. ಪ್ರತಿದಿನ ಹಚ್ಚಬೇಕು ಅಂತ ಏನೂ ಇಲ್ಲ ಈ ದೀಪನ. ನಮಗೆ ತುಂಬ ಸಮಸ್ಯೆಗಳಿದೆ ಅಥವಾ ವಾಸ್ತುದೋಷಗಳಿದೆ ಅಂದಾಗ ಕರೆಕ್ಟಾಗಿ ಒಂದು ತಿಂಗಳು ಅಂದರೆ ಮೂವತ್ತು ದಿನ ಹಚ್ಚಿದರೆ ಸಾಕು. ಆಮೇಲೆ ವಾರದಲ್ಲಿ ಒಂದು ದಿನ ಅಂದರೆ ಗುರುವಾರ, ಶುಕ್ರವಾರ ಅಥವಾ ಸೋಮವಾರ ಒಂದು ದಿನ ಹಚ್ಚಿದರೆ ಸಾಕು ಫ್ರೆಂಡ್ಸ್, ಎಲ್ಲ ವಾಸ್ತುದೋಷನೂ ಪರಿಹಾರ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ಪಾಸಿಟಿವ್ ವೈಬ್ಸ್, ಒಂದೇ ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ದೀಪನ ಹಚ್ಚಿದ್ದೀನಿ. ನೋಡಿ, ಕತ್ತಲಿನಿಂದ ಬೆಳಕಿನೆಡೆಗೆ ಹಾಗೆ ಕತ್ತಲಿಂದ ಬೆಳಕು ಎಷ್ಟು ಪ್ರಜ್ವಲಿಸ್ತಾ ಇದೆ ಅಲ್ವಾ. ದೀಪಾರಾಧನೆ ಮನೆಯಲ್ಲಿ ಎಷ್ಟು ಶಾಂತಿ ನೆಮ್ಮದಿ ಕೊಡುತ್ತೆ ಅಲ್ವಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ಮನೆಯಲ್ಲಿ ದೀಪನ ಹಚ್ತಾ ಬರೋದ್ರಿಂದ ವಾಸ್ತುದೋಷ ಇರಲಿ, ಏನೇ ಸಮಸ್ಯೆಗಳಿರಲಿ, ಮಾನಸಿಕ ಸಮಸ್ಯೆಗಳಿರ್ಬೋದು, ಸಾಲದ ಸಮಸ್ಯೆಗಳು, ಹಾಗೆ ಸಂಬಂಧಗಳಲ್ಲಿ ಸಮಸ್ಯೆಗಳಿದ್ರೂ ಖಂಡಿತ ಪರಿಹಾರ ಸಿಗುತ್ತೆ. ನಾವು ನೆಗ್ಲೆಕ್ಟ್ ಮಾಡ್ದೇನೆ ಇಂಥ ಒಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಇದ್ರ ಜೊತೆಗೆ ಈ ದೀಪದ ಮುಂದೆ ಕೂತ್ಕೊಂಡು ಹೆಣ್ಮಕ್ಳು ಚಿನ್ಮುದ್ರೆನ ಹಾಕ್ಕೊಂಡು ಸೋ ಹಮ್ ಅಂತ ಒಂಬತ್ತು ಸಾರಿ ಹೇಳಬೇಕು. ಒಂಬತ್ತು ಸಾರಿ ಹೇಳೋದ್ರಿಂದ ತುಂಬ ಒಳ್ಳೆ ಪರಿಹಾರ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಗಂಡು ಮಕ್ಕಳಾದರೆ ಚಿನ್ಮುದ್ರೆನ ಹಾಕ್ಕೊಂಡು ಲಮ್ ಅಂತ ಉಚ್ಚರಿಸ್ಬೇಕು. ಆದಷ್ಟು ಸಾಮಾಜಿಕ ಸಮಸ್ಯೆಗಳಿದ್ದರೆ ಗುರುವಾರ ಹಚ್ಚಿ ಅಥವಾ ಆರ್ಥಿಕ ಸಮಸ್ಯೆಗಳಿದ್ದರೆ ಶುಕ್ರವಾರ ಹಚ್ಚಿ ಅಂತಲೇ ಸಲಹೆ ಹೇಳ್ತಾರೆ. ಹಾಗಾಗಿ ನಿಮಗೆ ಎರಡೂ ಸಮಸ್ಯೆಗಳಿದ್ದರೆ ಗುರುವಾರ ಶುಕ್ರವಾರ ಎರಡು ದಿನ ಕೂಡ ಹಚ್ಬೋದು ವಾರದಲ್ಲಿ. ಫಸ್ಟು ಒಂದು ತಿಂಗಳು ಕಂಟಿನ್ಯೂಸ್ ಹಚ್ಚಬೇಕಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮ್ಯಾಜಿಕ್ ದೀಪ ಅಥವಾ ವಾಸ್ತುದೋಷ ದೀಪನ ಹಚ್ಚೋದ್ರಿಂದ ಮನೆಯಲ್ಲಿ ಇಷ್ಟೊಂದು ಪರಿಹಾರ ಸಿಗುತ್ತೆ ಅನ್ನೋದಾದರೆ ಖಂಡಿತ ನೀವು ಕೂಡ ಹಚ್ಚಿ ನಿಮ್ಮ ಸಮಸ್ಯೆಗೆ ಪರಿಹಾರನ ಕಂಡುಕೊಳ್ಳಿ. ಧನ್ಯವಾದಗಳು.